ಮಂಡ್ಯ ಚಿತ್ರಕಲಾವಿದರ ಬಳಗ, ರೈನ್ಬೋ ಕ್ರಿಯೇಷನ್ಸ್ ಮಂಡ್ಯ, ಡಾಕ್ಟರ್ ಇ.ಸಿ. ನಿಂಗರಾಜ್ ಗೌಡ ಸ್ನೇಹ ಬಳಗ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರ ನಮನ ಕಾರ್ಯಕ್ರಮ ನಗರದಲ್ಲಿರುವ ರೈನ್ಬೋ ಕ್ರಿಯೇಷನ್ ಆವರಣದಲ್ಲಿ ಜರುಗಿತು. ಡಾಕ್ಟರ್ ಇ.ಸಿ. ನಿಂಗರಾಜ್ ಗೌಡ ಅವರು ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರ ನಮನ ಸಲ್ಲಿಸಿ ಅವರು ಮಾತನಾಡಿದರು. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಸನಾತನ ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿ ನಮ್ಮ ದೇಶದ 26 ಮಂದಿ ಮುಗ್ಧ ಅಮಾಯಕ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಅವರಿಗೆ ಚಿತ್ರ ನಮನ ಮೂಲಕ ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಈ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದರು. 100 ಪದದಲ್ಲಿ ಹೇಳಲಾಗದ ವಿಷಯವನ್ನು ಒಂದು ಚಿತ್ರದಲ್ಲಿ ಹೇಳಬಹುದಾಗಿದೆ. ಒಂದು ಚಿತ್ರದ ಮೂಲಕ ಸಾವಿರಾರು ವರ್ಷ ಘಟನೆಯನ್ನು ಕಟ್ಟಿಕೊಳ್ಳಬಹುದಾಗಿದೆ ಎಂದು ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ದಾಳಿಯನ್ನು ಹೀನ ಮತ್ತು ಅಮಾನುಷ ಎಂದು ಖಂಡಿಸಿ ಆರೋಪಿಗಳನ್ನು ನ್ಯಾಯದ ಮುಂದೆ ತರಲು ಬದ್ಧತೆ ವ್ಯಕ್ತಪಡಿಸಿದ್ದಾರೆ. ಭಾರತವು ಪಾಕಿಸ್ತಾನದ ವಿರುದ್ಧ ದ್ವಿಪಕ್ಷೀಯ ನೀರು ಒಪ್ಪಂದವನ್ನು ಸ್ಥಗಿತಗೊಳಿಸಿ ಪಾಕಿಸ್ತಾನದ ರಾಯಭಾರಿಗಳನ್ನು ಹಿಂಪಡೆದು ಗಡಿಗಳನ್ನು ಮುಚ್ಚಿದೆ ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಪಹಲ್ಗಾಮ್ ದಾಳಿ ಕುರಿತು ಪಾಕಿಸ್ತಾನದ ಮೇಲೆ ಯುದ್ಧ ಅಗತ್ಯವಿಲ್ಲ, ಕಾಶ್ಮೀರದ ಪ್ರದೇಶಗಳಲ್ಲಿ ಭದ್ರತೆಯನ್ನು ಬಿಗಿಗೊಳಿಸಬೇಕು, ನಾವು ಯುದ್ಧದ ಪರ ಇಲ್ಲ, ಬದಲಾಗಿ ಶಾಂತಿ ನೆಲೆಸುವಂತೆ ಮಾಡಲು ಕ್ರಮ ಹೆಚ್ಚಿಸಿ ಎಂದಿರುವ ವಿಚಾರ ಪಾಕಿಸ್ತಾನ ಮಾಧ್ಯಮಗಳಲ್ಲಿ ವೈರಲ್ ಆಗುತ್ತಿದೆ. ಇಂತಹ ದೇಶದ್ರೋಹ ಹೇಳಿಕೆ ನೀಡಿರುವ ಸಿಎಂ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಸಲ್ಲಿಸಿ ದೇಶ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದರು.
ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಮ್ಮ ಸನಾತನ ಧರ್ಮವಾದಂಥ ಹಿಂದೂ ಧರ್ಮದ ಮೇಲೇನೆ ದಾಳಿಯನ್ನು ಮಾಡಿದರು. ಆ ದಾಳಿಯಲ್ಲಿ 26 ಜನ ಈ ದೇಶದ ಮುಗ್ಧ ಅಮಾಯಕ ಜನ ತೀರ್ಕೊಂಡ್ರು. ಅವ್ರಿಗೆ ಚಿತ್ರನಮನದ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೆ ಸಲುವಾಗಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದರಾದಂಥ ಹಾಸನದ ಶಂಕರಪ್ಪನವರು ಕರ್ನಾಟಕ ಸರ್ಕಾರ ಏರ್ಪಾಡು ಮಾಡಿರುವಂಥ ತುಂಬ ಒಳ್ಳೆಯ ವಿಷಯ. 100 ಪದಗಳಲ್ಲಿ ಹೇಳ್ದಿರುವಂಥ ವಿಷಯವನ್ನು ಒಂದು ಚಿತ್ರದಲ್ಲಿ ಹೇಳ್ಬೋದು ಅಂತೇಳಿ ನಾವು ಕೇಳ್ತೀವಿ. ಒಂದು ಚಿತ್ರದ ಮುಖಾಂತರ ನೂರಾರು ವರ್ಷ, ಸಾವಿರಾರು ವರ್ಷ ಒಂದು ಘಟನೆಯನ್ನು ಕಟ್ಕೊಡುವಂಥ ಕೆಲಸ ಆಗತ್ತೆ. ನಿನ್ನೆ ಇತ್ತೀಚೆಗೆ ತಾನೇ ತೆರೆಗೆ ಬಂದಿರುವಂಥ ಕೇಸರಿ ಸಿನಿಮಾದಲ್ಲಿ ಕೂಡ ಜಲಿಯನ್ ವಾಲಾಬಾಗ್ ದುರಂತವನ್ನು ಚಿತ್ರದ ಮೂಲಕ ಯಾವ ರೀತಿ ಕಟ್ಕೊಡ್ಬೋದು ಅಂತೇಳಿ ಅದರಲ್ಲಿ ಇದೆ. ಇದೇ ರೀತಿ ಏನು ಪಾಕಿಸ್ತಾನ ಅಥವಾ ಇಸ್ಲಾಂ ಭಯೋತ್ಪಾದನೆ ಇಡೀ ವಿಶ್ವವನ್ನು ಕಾಡ್ತಾ ಇದೆ, ಅದು ಭಾರತ ಕೂಡ ಕಾಡ್ತಾ ಇದೆ. ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಲ್ಲಿ ಬಂದ ನಂತರ ಇಡೀ ಜಮ್ಮು ಕಾಶ್ಮೀರ ಮತ್ತೊಮ್ಮೆ ಶಾಂತಿಯ ನೆಲೆಬೀಡಾಗಿ ಅಲ್ಲಿ ಉದ್ಯೋಗವನ್ನು ನೀಡುವಂಥ, ಅಲ್ಲಿಯ ಪ್ರವಾಸೋದ್ಯಮ ಇಡೀ ವಿಶ್ವಕ್ಕೆ ಮಾದರಿಯಾಗುವಂಥ, ಇಡೀ ವಿಶ್ವದಿಂದ ಪ್ರವಾಸೋದ್ಯಮಕ್ಕೆ ಬರುವಂಥ ಜನ ಬರ್ತಾ ಇದ್ದಾರೆ. ಭಯೋತ್ಪಾದಕರು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಕೇವಲ ಹಿಂದೂಗಳ ಮೇಲೆ ದಾಳಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊನ್ನೆ ಏಪ್ರಿಲ್ 22ನೇ ತಾರೀಕು ದಾಳಿ ಮಾಡಿದ್ದಾರೆ. ಅದು ಯಾವ ರೀತಿ ಭಯೋತ್ಪಾದನೆ ಅಂತಂದ್ರೆ, ಕೇವಲ ಹಿಂದೂ ಧರ್ಮದ ಗಂಡಸರನ್ನ ಸಾಯಿಸಿದ್ರ ಮುಖಾಂತರ ಮಕ್ಕಳಲ್ಲಿ ಮತ್ತು ಮಹಿಳೆಯರಲ್ಲಿ ಆ ಭಯನ ಉಂಟು ಮಾಡುವಂಥ, ಏನು 1990ರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಾಗಲೇ 10 ಲಕ್ಷಕ್ಕಿಂತ ಜಾಸ್ತಿ ಪಂಡಿತರನ್ನ, ಹಿಂದೂಗಳನ್ನ ಅಲ್ಲಿಂದ ಒಡೆದು ಓಡಿಸಿದ್ರು. ಅಂಥ ಘಟನೆ ಪುನಃ ಮರುಕಳಿಸದಂತೆ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಂದ ನಂತರ ಆರ್ಟಿಕಲ್ 370 ತೆಗೆದ ನಂತರ ದೇಶದಲ್ಲಿ ಚದುರು ಹೋಗಿರುವಂಥ ಹಲವಾರು ಜನ ಅಲ್ಲಿನ ಹಿಂದೂಗಳು, ಅಲ್ಲಿನ ಮೂಲ ನಿವಾಸಿಗಳು ವಾಪಸ್ ಹೋಗುವಂಥ ಪ್ರಕ್ರಿಯೆ ಆಗ್ತಿತ್ತು, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿತ್ತು. ಕಳೆದ ವರ್ಷ ಸುಮಾರು 2 ಕೋಟಿ 35 ಲಕ್ಷ ಜನ ಪ್ರವಾಸಿಗರು ಕೇವಲ ಭಾರತದ ಅಲ್ಲದಂತೆ ಇಡೀ ದೇಶ ವಿದೇಶಗಳಿಂದ ಅಲ್ಲಿಗೆ ಹೋಗ್ತಾ ಇದ್ರು. ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗ್ತಾ ಇತ್ತು. ಇದನ್ನ ಸಹಿಸಿದಂಥ ಕೆಲವು ಮುಸ್ಲಿಂ ಮೂಲಭೂತವಾದಿಗಳು ನಮ್ಮ ಸನಾತನ ಧರ್ಮವಾದಂಥ ಹಿಂದೂ ಧರ್ಮ, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಬುದ್ಧನನ್ನ ನೀಡುವಂತಹ ಹಿಂದೂ ಧರ್ಮದ ಮೇಲೆ ನೇರ ಪ್ರತಿಕಾರವನ್ನ ತಾಳ್ತಾ ಇರುವಂಥದ್ದು ತುಂಬಾ ಖಂಡನೀಯ. ಅದ್ರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಏನ್ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ, ಅಲ್ಲೇನೋ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ, ದಾಳಿ ಮಾಡಿದ್ರೆ, ಯುದ್ಧವನ್ನ ಮಾಡಿದ್ರೆ 26 ಜನ ವಾಪಸ್ ಬರ್ತಾರೆ ಅಂತ ಬೇಜವಾಬ್ದಾರಿಯನ್ನ ಹೇಳಿಕೆ ಮತ್ತು ಇಡೀ ದೇಶದ ಜನಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಅವರ ಒಂದು ಹೇಳಿಕೆ ಪಾಕಿಸ್ತಾನದ ಎಲ್ಲಾ ಮೀಡಿಯಾಗಳಲ್ಲಿ ತುಂಬಾ ಬಿತ್ತರವಾಗಿ ಅವ್ರು ಪಾಕಿಸ್ತಾನದಲ್ಲಿ ಹೀರೋ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ, ಸ್ನೇಹಿತರ ಮುಖಾಂತರ ಕೇಳೋದೇನಂತಂದ್ರೆ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಯಾಕೆಂತಂದ್ರೆ ಅವ್ರು ಕೇವಲ ಸಾಮಾನ್ಯ ಸಿದ್ದರಾಮಯ್ಯನವರಾಗಿ ಹೇಳಿಕೆ ನೀಡಿದ್ರೆ ಪಾಕಿಸ್ತಾನದಾಗ್ಲಾಗ್ಲಿ ದೇಶದಲ್ಲಾಗ್ಲಿ ಗಮನವನ್ನ ಸೆಳೆಯಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಕೂಡ ಅವರು ಹೇಳಿಕೆ ಬಿತ್ತರೋದ್ರ ಮುಖಾಂತರ ನಮ್ಮ ದೇಶ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಆ ರೀತಿ ಯಾರ್ಯಾರು ಸಂತೋಷ್ ಲಾಡ್ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅಥವಾ ಕಾಂಗ್ರೆಸ್ನ ಕೆಲವು ನಾಯಕರಿರ್ಬೋದು, ಈ ರೀತಿ ದೇಶದ್ರೋಹನ ಹೇಳಿಕೆಯನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಕಠಿಣ ಕಾಯ್ದೆಯನ್ನ ತಂದು ಈ ರೀತಿಯವ್ರಿಗೂ ಬುದ್ಧಿ ಕಲಿಸ್ಬೇಕು. 1990ರಲ್ಲೂ ದಾಳಿ ಆದಾಗ ಯಾರೋ ಹೊರಗಡೆಯಿಂದ ಬಂದಂಥವ್ರು ಪ್ರಚೋದನೆ ಇತ್ತು. ಆದ್ರೆ ಅಮಾಯಕರನ್ನ ಕೊಂದಂಥವ್ರು, ನಾವು ಕಾಶ್ಮೀರ್ ಫೈಲ್ ಸಿನಿಮಾ ನೋಡಿರ್ತೀವಿ, ಅಲ್ಲಿ ಕೆಲವೊಂದು ಮಾತ್ರ 1% ತೋರಿಸಿದ್ದಾರೆ ಅಷ್ಟೇ. ತಮ್ಮ ಬಾಲ್ಯ ಸ್ನೇಹಿತರು ಅಕ್ಕಪಕ್ಕದಲ್ಲೇ ನೂರಾರು ವರ್ಷ ಜೀವನ ಮಾಡಿದಂಥವ್ರೆ ಪಕ್ಕದಲ್ಲಿರುವಂಥವ್ರು ಸಾಯಿಸ್ತಾರೆ ಮತ್ತೆ ಅಲ್ಲಿಂದ ಓಡಿಸ್ತಾರೆ.
ಕಾರ್ಯಕ್ರಮದಲ್ಲಿ ಕಲಾವಿದರಾದ ಶಂಕ್ರಪ್ಪ, ವಿನೋದ್ ಕುಮಾರ್, ವಿರೂಪಾಕ್ಷ, ಜಯಶಂಕರ್, ಶೋಭಾ, ವಿದ್ಯಾಶ್ರೀ, ಚೇತನ್, ವಿಜಯೇಂದ್ರ, ಶಿವಪ್ರಸಾದ್, ಮಾಜಿ ಸೈನಿಕ ಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.